Hello friends, welcome to my YouTube channel. ಇವತ್ತು ನಾವು ಜೋಳದ ರೊಟ್ಟಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಪಾತ್ರೆಯಲ್ಲಿ ಸ್ವಲ್ಪ ನೀರು ಇಟ್ಕೋಬೇಕು ಕಾಯೋಕ್ಕೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ರೊಟ್ಟಿ ಟೇಸ್ಟಾಗಿರುತ್ತೆ. ನೀರು ಕುದೀತಾ ಇರುವಾಗ, ಅಂದರೆ ಬಿಸಿ ಆದಾಗ ಜೋಳದ ಹಿಟ್ಟು ತಗೊಂಡು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಹಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಿಟ್ಟು ನಮಗೆ ಮುದ್ದೆ ಥರ ಬರಬೇಕು, it means ಜಿಗಿಟು ಬರಬೇಕು. ನಾವು ಹಿಟ್ಟನ್ನ ಹೇಗೆ ಮಾಡ್ಕೋತೀವೋ ಅದ್ರ ಮೇಲೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಾಡ್ಕೊಳ್ಳಿ. ನೋಡಿ, ನಾನು ಮುದ್ದೆ ಥರ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ, ನೋಡ್ತಿದ್ದೀರಾ? ಈ ಥರ ಮಾಡ್ಕೋಬೇಕು. ಇವಾಗ ನಾನು ರೊಟ್ಟಿ ರೆಡಿ ಮಾಡ್ಕೊಡ್ತಿದ್ದೀನಿ. ನಾವು ಮಾಡ್ಕೊಂಡಿರೋದನ್ನ ಜೋಳದ ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನ. ಏನು ಟಿಪ್ಸ್ ಅಂದರೆ ಫ್ರೆಂಡ್, ನಾವು ಹಿಟ್ಟನ್ನ ಹೇಗೆ ನಾದ್ತೀವೋ ಹಾಗೆ ರೊಟ್ಟಿ ಬರುತ್ತೆ. ನಾವು ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಳಿಲ್ಲ ಅಂದರೆ ರೊಟ್ಟಿ ಪಿಸ್ಕ ಪಿಸ್ಕ, it means ಬೇಯಲ್ಲ. ನಾವು ಹೇಗೆ ಹಿಟ್ಟು ನಾದ್ಕೊತೀವೋ ಅಷ್ಟು ಚೆನ್ನಾಗಿ ನಮ್ಮ ರೊಟ್ಟಿ ಬರುತ್ತೆ. ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು. ನೀರನ್ನ ಆ್ಯಡ್ ಮಾಡಬಾರ್ದು. ನಾವು ಮಾಡ್ಕೊಂಡಿರೋದು ಮತ್ತು ಒಣ ಹಿಟ್ಟನ್ನ ತಗೊಂಡು ತಗೊಂಡು ಆ್ಯಡ್ ಮಾಡ್ಕೋಬೇಕು. ಸುಡುತ್ತೆ, ಕೈಗೆ ಸ್ವಲ್ಪ ಹಿಟ್ಟು ಹಾಕೊಂಡು ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ನಾದ್ರಿ. ನೋಡಿ, ಈ ಥರ ನಾದಬೇಕು. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡು ಹಾಕ್ಕೊಂಡು ನಾದಬೇಕು. ನೀರು ಆ್ಯಡ್ ಮಾಡ್ಕೋಬೇಡಿ. ನೀರು ಆ್ಯಡ್ ಮಾಡಿಕೊಂಡ್ರೆ ರೊಟ್ಟಿ ಪಿಸ್ಕಾಗುತ್ತೆ, ರೊಟ್ಟಿ ಬರೋದಿಲ್ಲ, ಹರಿದೋಗುತ್ತೆ. ನೀವು ನೋಡ್ತಿದ್ದೀರಲ್ವಾ, ಇಷ್ಟು ಚೆನ್ನಾಗಿ ಬರುತ್ತೆ ಹಿಟ್ಟು. ಟ್ರೈ ಮಾಡಿ, ಒನ್ ಟೈಮ್ ಟೂ ಟೈಮ್ಗೆ ಬಂದುಬಿಡುತ್ತೆ ನಿಮಗೆ. ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಒಲೆ ಮೇಲೆ ಹಂಚಿಟ್ಕೊಂಡು ನೀವು ನಾದ್ಕೊಳ್ಳಿ. ನೀವು ನಾದ್ಕೊಳ್ಳೋಷ್ಟಿಗೆ ಅಲ್ಲಿ ಹಂಚು ಬಿಸಿಯಾಗುತ್ತೆ. ಬನ್ನಿ ಇವಾಗ ಉತ್ಕೊಳ್ಳೋಣ. ಸೈಡ್ಸ್ ಹರಿಬಾರ್ದು ಅಂದರೆ ಫಸ್ಟು ಕೈಲಿ ಈ ಥರ ತಟ್ಕೋಬೇಕು. ಹಾಗಾದರೆ ಸೈಡ್ಸ್ ನಮಗೆ ಕಿತ್ತೋಗಲ್ಲ, ರೌಂಡ್ ಶೇಪಲ್ಲಿ ಬರುತ್ತೆ ರೊಟ್ಟಿ. ಹಿಟ್ಟು ಹಾಕ್ಕೊಂಡು ಉದ್ದನ ನಾನು ಉತ್ತೀನಿ ಫ್ರೆಂಡ್ಸ್. ಕೆಲವೊಬ್ಬರು ಕೈಯಲ್ಲಿ ತಟ್ತಾರೆ, ನಾನು ಲತ್ತನ್ಕಿಲಿ ಉತ್ತೀನಿ ರೊಟ್ಟಿನ, ತೆಳ್ಳಗುದ್ದಿ ಬೇಯಿಸ್ತೀನಿ. ನಿಮಗೆ ತಟ್ಟೋಕೆ ಬಂದರೆ ತಟ್ಟಿ, ಪರವಾಗಿಲ್ಲ.
ನಿಧಾನ ಕುತ್ಕೊಳ್ಳಿ ಫ್ರೆಂಡ್ಸ್, ಚಪಾತಿ ಅಲ್ಲ, ರೊಟ್ಟಿ ಹರಿದೋಗುತ್ತೆ ತುಂಬ ಫೋರ್ಸಾಗಿ ಉದ್ದಿದ್ರೆ. ನೋಡಿಕೊಂಡು ಸೈಡ್ಸ್ ಎಲ್ಲ ಕ್ಲೀನಾಗಿ ಮಾಡಿಕೊಂಡು ಉದ್ದಿ, ಹಿಟ್ಟು ಹಾಕ್ಕೊತ ಉದ್ದಿ. ಜೋಳದ ರೊಟ್ಟಿ ಎಲ್ಲ ಸ್ವಲ್ಪ ಸಾಫ್ಟಾಗಿರುತ್ತೆ. ಚಪಾತಿ ಉದ್ದಿದಂಗೆ ಫೋರ್ಸಾಗಿ ಉದ್ದಕ್ಕೋದ್ರೆ ಹರಿದೋಗುತ್ತೆ. ನಿಮಗೆ ಎಷ್ಟು ಅಗಲ ಬೇಕು, ಎಷ್ಟು ತೆಳ್ಳಗೆ ಬೇಕು ನೋಡಿಕೊಂಡು ಉದ್ಕೊಳ್ಳಿ. ಇವಾಗ ಬೇಯಿಸೋಣ. ನಾನು ಐರನ್ ಹಂಚನ್ನೇ ಯೂಸ್ ಮಾಡೋದು, ಅಂದರೆ ಕಬ್ಬಿಣದ ಹಂಚನ್ನೇ ಯೂಸ್ ಮಾಡೋದು, ನಾನ್ ಸ್ಟಿಕ್ ಯೂಸ್ ಮಾಡಲ್ಲ ರೊಟ್ಟಿಗೆ. ಯಾಕೆಂದರೆ ಕಬ್ಬಿಣದ ಹಂಚನ್ನೇ ಯೂಸ್ ಮಾಡಬೇಕು, ನಾನ್ ಸ್ಟಿಕ್ ಯೂಸ್ ಮಾಡಬಾರ್ದು. ರೊಟ್ಟಿ ಹಾಕಿದ ಮೇಲೆ ಹಾಕಿದ ತಕ್ಷಣ ನೀರು ಹಚ್ಚಬೇಕು. ಹಾಗಾದರೆ ರೊಟ್ಟಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬೇಯುತ್ತೆ. ನೀವು ರೊಟ್ಟಿ ಹಂಚಿದ ಮೇಲೆ ಹಾಕಿದಷ್ಟಿಗೆ ನೀರು ಹಚ್ಚಿ ಫೋಲ್ಡ್ ಮಾಡಿಬಿಡಿ. ನೋಡಿ, ಎರಡು ಕಡೆ ಕ್ಲೀನಾಗಿ ಬೇಯಿಸಬೇಕು. ಕಡಿಮೆ ಫ್ಲೇಮಲ್ಲೇ ಇಟ್ಕೊಳ್ಳಿ, ರೊಟ್ಟಿ ಹೊತ್ತಬಾರ್ದು. ಈ ಥರ ತಿರುವಿ ತಿರುವಿ ಬೇಯಿಸಿ, ಅರ್ಗ ಬೇಯಿಸಿದರೆ, it means side ಬೇಯಿಸಿದರೆ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಜೋಳದ ರೊಟ್ಟಿ ಮಾಡೋದು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.